ಮತದಾನವು ಪ್ರಜಾಪ್ರಭುತ್ವದ ಅಡಿಗಲ್ಲು ಸಮಾರಂಭ. ಮತದಾನವು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಅಡಿಗಲ್ಲಾಗಿದೆ ಹಾಗೂ ನಾಗರಿಕರ ಸಂವಿಧಾನ ಬದ್ಧವಾದ ಹಕ್ಕಾಗಿದೆ. ಇದನ್ನು ಯಾರಿಂದಲೂ ಕಸಿಯಲಾಗದು. ಮತದಾನವು ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ನಮ್ಮ ಪ್ರತಿನಿಧಿಯನ್ನು ಆಯ್ಕೆ ಮಾಡುವ ಒಂದು ಮಹತ್ತರ ಕಾರ್ಯವಾಗಿದೆ. ಇಂಥ ಪವಿತ್ರ ಕಾರ್ಯವನ್ನು ಎಲ್ಲರೂ ತಪ್ಪದೆ ನೆರವೇರಿಸಬೇಕು ಎಂದು ಬಿಜಕಲ್ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಬಸವರಾಜ ಬಾಗಲಿ ಹೇಳಿದರು. ಕುಷ್ಟಗಿ ಸಮೀಪದ ಬಿಜಕಲ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಇಂದು ದಿನಾಂಕ ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಬೆಳಗ್ಗೆಯಿಂದ ಶಾಲಾ ಸಂಸತ್ ಚುನಾವಣಾ ಕಾರ್ಯ ಹಮ್ಮಿಕೊಳ್ಳಲಾಗಿತ್ತು. ದಿನಾಂಕ ಆರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಅಧಿಸೂಚನೆ ಹೊರಡಿಸಲಾಗಿತ್ತು. ಅಂದಿನಿಂದ ನಡೆದ ಸತತ ಪ್ರಕ್ರಿಯೆಗಳ ನಂತರ ಇಂದು ಮತದಾನ ಕಾರ್ಯವು ನೆರವೇರಿತು. ಸಾರ್ವತ್ರಿಕ ಚುನಾವಣೆಯ ಮಾದರಿಯಲ್ಲಿ ಗೌಪ್ಯ ಮತದಾನ ಕಾರ್ಯವನ್ನು ಎಲ್ಲ ವಿದ್ಯಾರ್ಥಿಗಳು ತಮ್ಮ ಆಧಾರ್ ಕಾರ್ಡಿನ ಗುರುತಿನ ಚೀಟಿಯನ್ನು ಬಳಸಿಕೊಂಡು ಮತದಾನ ಮಾಡಿದರು. ಮತದಾರರ ಸುರಕ್ಷತಾ ಕ್ಲಬ್ನ ಸಂಯೋಜಕರಾದ ಪ್ರಸನ್ನಕುಮಾರ್ ಶಿಕ್ಷಕರು ಚುನಾವಣಾ ಪ್ರಕ್ರಿಯೆಯ ಎಲ್ಲ ಹಂತದ ಉಸ್ತುವಾರಿ ವಹಿಸಿದ್ರು. ಶಿಕ್ಷಕರಾದ ವಿಜಯಕುಮಾರ್, ವಿಜಯಲಕ್ಷ್ಮಿ, ಶಶಿಧರ ಗೊರಬಾಳ ಮತದಾನ ಪ್ರಕ್ರಿಯೆಯಲ್ಲಿ ಮತಗಟ್ಟೆ ಅಧಿಕಾರಿಗಳಾಗಿ ವಿವಿಧ ಹಂತದಲ್ಲಿ ಕಾರ್ಯನಿರ್ವಹಿಸಿದರು. ನಂತರ ನಡೆದ ಎಣಿಕೆ ಕಾರ್ಯವನ್ನು ಶಿಕ್ಷಕರಾದ ಸಂತೋಷ್ ನಾಗಲೋಟಿ ಹಾಗೂ ಹಂಪಯ್ಯ ಶಿಕ್ಷಕರ ಉಸ್ತುವಾರಿಯಲ್ಲಿ ಅಭ್ಯರ್ಥಿಗಳ ಸಮ್ಮುಖದಲ್ಲಿ ನಿರ್ವಹಿಸಲಾಯಿತು. ಎಂಟು, ಒಂಬತ್ತು ಹಾಗೂ ಹತ್ತನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಪ್ರತಿನಿಧಿಗಳನ್ನು ಚುನಾಯಿಸಿಕೊಂಡು ಅಂತಿಮವಾಗಿ ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಶಾಲಾ ಸಂಸತ್ತನ್ನು ರಚಿಸಲಾಯಿತು. ಚಂದ್ರಶೇಖರ ಕಲಕೇರಿ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದರೆ, ಸಂಪುಟ ಸದಸ್ಯರಾಗಿ ಮಹಾಲಕ್ಷ್ಮಿ, ವಿನೋದ, ನಾಗರಾಜ, ಬಸಮ್ಮ, ಅಪ್ಪಯ್ಯ, ಯಂಕಮ್ಮ, ಶಶಿಕಲಾ ನಿರುಪಾದಿ ಹಾಗೂ ಬಸಮ್ಮ ಕಂಬಳಿ ಆಯ್ಕೆಯಾದರು. ಪೂರ್ಣ ಪ್ರಮಾಣದ ಸಂಪುಟವನ್ನು ಪ್ರಸನ್ನಕುಮಾರ್ ಶಿಕ್ಷಕರು ಪ್ರತಿಜ್ಞಾ ವಿಧಿ ಬೋಧಿಸಿ ಎಲ್ಲ ಸಂಪುಟ ಸದಸ್ಯರಿಂದ ವಿವಿಧ ದಾಖಲೆಗಳಿಗೆ ಸಹಿ ಪಡೆದುಕೊಂಡರು. ಕೊನೆಯಲ್ಲಿ ಪ್ರಧಾನಮಂತ್ರಿ ಚಂದ್ರಶೇಖರ ಕಲಕೇರಿ ಇಡೀ ಚುನಾವಣಾ ಪ್ರಕ್ರಿಯೆಯನ್ನು ನಡೆಸಿ ಒಂದು ಮಾದರಿ ಚುನಾವಣೆ ಪ್ರಕ್ರಿಯೆಯನ್ನು ತಿಳಿಸಿಕೊಟ್ಟಿದ್ದಕ್ಕಾಗಿ ಎಲ್ಲ ಶಿಕ್ಷಕರಿಗೆ ಧನ್ಯವಾದಗಳನ್ನು ತಿಳಿಸಿದರು. ವರದಿ ಅಮಜಪ್ಪ ಜುಮಲಾಪುರ.